ಕೆ ಆರ್ ಪುರಂ ಕೇಂದ್ರದ ಮಾಜಿ ಸಚಿವರಾದ ಎ ನಾರಾಯಣಸ್ವಾಮಿ ರವರು ಕೆಆರ್ ಪುರಂನ ಆದಿ ಜಾಂಬವ ಜನಸಂಘದ ರಾಜ್ಯ ಸಮಿತಿಯ ಕಚೇರಿಗೆ ಭೇಟಿ ಕೊಟ್ಟು, ಇದೇ ಫೆಬ್ರವರಿ ಇಪ್ಪತ್ತೆರಡು ಇಪ್ಪತ್ಮೂರು ತಮ್ಮ ಮಗಳ ಮದುವೆ ಕಾರ್ಯಕ್ರಮಕ್ಕೆ ಬೆಂಗಳೂರು ಪೂರ್ವ ತಾಲೂಕಿನ ಮಾದಿಗ ಸಮುದಾಯದ ಮುಖಂಡರಿಗೆ ಆಹ್ವಾನ ನೀಡಿ ನವ ದಂಪತಿಗಳಿಗೆ ಆಶೀರ್ವಾದ ಮಾಡಬೇಕೆಂದು ಮನವಿ ಮಾಡಿದರು. ಎ ನಾರಾಯಣಸ್ವಾಮಿ ಅವರು ಆಗಮಿಸುತ್ತಿದ್ದಂತೆ ದಾರಿಯುದ್ದಕ್ಕೂ ಮಾದಿಗ ಸಮುದಾಯದ ಮುಖಂಡರು ಹೂವಿನ ಮಳೆ ಸುರಿಸಿ ಸಂಭ್ರಮಿಸಿದರು. ಒಳ ಮೀಸಲಾತಿ ಹೋರಾಟಕ್ಕೆ ಇದ್ದ ತಾಂತ್ರಿಕ ದೋಷವನ್ನು ತಾವು ತಮ್ಮ ಸ್ವಂತ ಖರ್ಚಿನಿಂದ ಸುಪ್ರೀಂ ಕೋರ್ಟ್ನಲ್ಲಿ ದಾವೆ ಹೂಡಿ ದೇಶದ ಪರಿಶಿಷ್ಟ ಜಾತಿಯ ಮತ್ತು ಪರಿಶಿಷ್ಟ ಪಂಗಡದ ಮೀಸಲಾತಿಯಲ್ಲಿ ನೊಂದವರ ಅವಕಾಶದಿಂದ ವಂಚಿತರಾಗಿರುವ ಕೋಟ್ಯಂತರ ಕುಟುಂಬಗಳಿಗೆ ಭರವಸೆಯ ದಾರಿ ದೀಪ ಆಗಿದ್ದೀರಿ, ನಿಮ್ಮ ಕೊಡುಗೆ ಅಪಾರ ಎಂದು ಆದಿ ಜಾಂಬವ ಜನ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಮುನಿಕೃಷ್ಣಯ್ಯ ಅಭಿನಂದನೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಆದಿ ಜಾಂಬವ ಜನಸಂಘದ ಕಾರ್ಯಾಧ್ಯಕ್ಷರಾದಂತಹ ಸಿಆರ್ ನಟರಾಜ್, ಸರ್ಕಾರಿ ನೌಕರರ ಸಂಘದ ರಾಜ್ಯ ಅಧ್ಯಕ್ಷರಾದಂತಹ ಸಿಎಂ ನಟರಾಜ್, ಕಲಾವಿದ ಸಂಘದ ರಾಜ್ಯ ಅಧ್ಯಕ್ಷರಾದ ಲಕ್ಷ್ಮೀ ನಾರಾಯಣ್, ಯುವ ಘಟಕದ ರಾಜ್ಯ ಅಧ್ಯಕ್ಷರಾದ ವೇಣುಗೋಪಾಲ್, ವೇಣು ಮಾದರ್, ಡಿಎಂ ಶ್ರೀನಿವಾಸ್, ಪ್ರಧಾನ ಕಾರ್ಯದರ್ಶಿ ನರಸಿಂಹಯ್ಯ, ಹಿರಿಯ ಉಪಾಧ್ಯಕ್ಷರಾದ ಮಂಜುನಾಥ್, ಕಾರ್ಯದರ್ಶಿ ಸಾಹುಕಾರ್ ಶಂಕರಪ್ಪ, ಉಪಾಧ್ಯಕ್ಷರು ಸಮಾಜ ಸೇವಕರಾದ ರಾಮಾಂಜಿ ವೈ, ಖಜಾಂಚಿ ಪ್ರಶಾಂತ್, ಮಾರತ್ಹಳ್ಳಿ ತಿರುಮಳಪ್ಪ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಬಸವರಾಜ್, ಸೊರಹುಣಸೆ ಸುಬ್ರಮಣಿ, ಹೂಡಿ ನಾಗರಾಜ್, ಆರ್ಟಿಒ, ವಕೀಲರಾದ ಮಹದೇವಪುರದ ರಮೇಶ್, ಪೂರ್ವ ತಾಲೂಕು ಗೌರವ ಅಧ್ಯಕ್ಷರಾದ ಪಟ್ಟೆದ್ರಪ್ಪ, ಸಲಹೆಗಾರರಾದ ಹುಸ್ಕೂರ್ ಮಂಜು, ಪೂರ್ವ ತಾಲೂಕು ಅಧ್ಯಕ್ಷರಾದ ಅಶೋಕ್, ಮುಖಂಡರಾದ ರತನ್, ಜಯರಾಮ್, ತಿಸಿಪಾಳ್ಯದ ಮುನಿಸ್ವಾಮಿ ಸೇರಿದಂತೆ ಪೂರ್ವ ತಾಲೂಕು ಮಾದಿಗ ಸಮುದಾಯದ ಹಲವಾರು ಮುಖಂಡರು ಭಾಗವಹಿಸಿದ್ದರು.
కాదు, మీరు లొకేషన్ సపరేట్ వేరే దానికి.
ಕರ್ನಾಟಕ ಸರ್ಕಾರದ ಶಾಸಕರು ಹಾಗೂ ಬಂದಿಖಾನೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಆಗಿ ಕಾರ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸಿದಂತ ಹಾಗೂ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಭಾರೀ ಮತಗಳಿಂದ ಗೆದ್ದು ಕೇಂದ್ರ ಸರ್ಕಾರದಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆಯಲ್ಲಿ ಕೇಂದ್ರ ಸಚಿವರಾಗಿ ಕಾರ್ಯವನ್ನು ಅವರ ಒಂದು ವೈಯಕ್ತಿಕವಾದಂಥ ವಿಚಾರದ ಶುಭ ಸಂದೇಶವನ್ನ ನಮ್ಮೆಲ್ಲರಿಗೆ, ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಅವರ ಸಹೋದರರಾದಂಥ ಶ್ರೀಯುತ ವಿಜಯ್ ಕುಮಾರ್ ಅಣ್ಣವರು ಬಂದಿದ್ದಾರೆ, ಉದಯ್ ಉದಯ್ ಅಣ್ಣವರು. ಮತ್ತೆ ಅತಿ ಮುಖ್ಯವಾಗಿ ಮೊನ್ನೆ ತಾನೇ ಚುನಾವಣೆಯಲ್ಲಿ ಗೆದ್ದಂತ ಮಂಡೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಮುಂತಿಮಯ್ಯನವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಜೊತೆಗೆ ನಮ್ಮಲ್ಲಿ ಸೇವೆಯನ್ನು ಸಲ್ಲಿಸ್ತಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಮತ್ತೆ ನೂತನವಾಗಿ ಈ ವರ್ಷದಿಂದ ಈ ಸಂಘಕ್ಕೆ ನೂತನ ಕಾರ್ಯಾಧ್ಯಕ್ಷರಾಗಿ ಸೇವೆ ಸಲ್ಲಿಸಲು ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ ಶ್ರೀಯುತ ಸಿ ಆರ್ ನಟರಾಜ್ ಅವರು, ಅವ್ರಿಗೂ ಸಹ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಮತ್ತೆ ಲೆಕ್ಚರರ್ ಆಗಿ ಕಾರ್ಯನಿರ್ವಹಿಸ್ತಾ ನೌಕರರ ಘಟಕದಾಗಿ ಅಧ್ಯಕ್ಷ ಕಾರ್ಯನಿರ್ವಹಿಸ್ತೀನಿ ಅಂತೇಳಿ ಅವರ ವೈಯಕ್ತಿಕವಾಗಿ ತಮ್ಮ ಅಭಿರುಚಿಯನ್ನು ಹೇಳ್ಕೊಂಡು ನಮ್ಮ ಸಂಘಟನೆಯಲ್ಲಿ ಭಾಗವಹಿಸಿದ್ದಾರೆ ಶ್ರೀಯುತ ಸಿ ಎಂ ನಟರಾಜು ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೂ ನಮ್ಮ ಮುಖಂಡರಲ್ಲಿ ಹಿರಿಯರಾದಂಥ ಶ್ರೀಯುತ ಆರ್ ಟಿ ಒ ಅಂತಲೇ ಹೆಸರು ಅವ್ರಿಗೆ, ಆರ್ ಟಿ ಒ ನಾಗರಾಜ್. ಮತ್ತೆ ಎಲ್ಲರಿಗೂ ಸ್ವಾಗತ ಹೇಳ್ತಕ್ಕ ಹೋದ್ರೆ ಬಹಳ ಆಗುತ್ತೆ, ದಯಮಾಡಿ ಯಾರು ತಪ್ಪು ತಿಳ್ಕೋಬೇಡಿ.
ಅಧ್ಯಕ್ಷರು ಅಶೋಕ್, ಪೂರ್ವ ತಾಲೂಕು ಅಧ್ಯಕ್ಷರು
ಎಲ್ಲರಿಗೂ ಆ ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷ ಆದಂಥ ಶ್ರೀಯುತ ಆರ್ ಅಶೋಕ್ ಅವರು ನೂತನವಾಗಿ ಅವರು ಅಧ್ಯಕ್ಷ ಆಗಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದಾರೆ.
ಅಶೋಕ್.
ಅವರು ಈ ಸಭೆಯಲ್ಲಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದಾರೆ.
ಆಯ್ತು, ಎಲ್ಲರಿಗೂ.
ಹಾಗೆ ಇನ್ನುಳಿದ ಎಲ್ಲ ನಮ್ಮ ತಾಲ್ಲೂಕು ಹಾಗೂ ರಾಜ್ಯ ಸಮಿತಿಯ ಪದಾಧಿಕಾರಿಗಳಿಗೆ ನಾನು ಸ್ವಾಗತವನ್ನು ಹೇಳ್ತಾ ಈಗ.
ಡೈನಮಿಕ್ ಲೀಡರ್ ಅಂತಲೇ ಹೇಳ್ಬೋದು ನಾರಾಯಣ ಸೋಮಣ್ಣವರು. ಅವರು ಈ ಹಿಂದೆ ಮೂರು ವರ್ಷಗಳ ಹಿಂದೆ ನಾವು I T I ಕ್ಲಬ್ಬಲ್ಲಿ ಒಂದು ಸಭೆ ಮಾಡಿದ್ವಿ. ಆಗ ಇವರು ಚೀಫ್ ಗೆಸ್ಟ್ ಆಗಿ ಬಂದಿದ್ದರು. ಅಲ್ಲಿ ಇವರು ತಮ್ಮ ಅಭಿಪ್ರಾಯ ಏನು ಹೇಳಿದ್ರು ಅಂದರೆ, ಆಗ ಅವರು ಲೋಕಸಭಾ ಸದಸ್ಯರಾಗಿದ್ದರು. ಆ ಸಂದರ್ಭದಲ್ಲೇ ಹೇಳಿದ್ರು, ನಾನು ಜಾತಿ ಪರವಾಗಿ ಹುಟ್ಟಿರೋದು, ಜಾತಿಗೋಸ್ಕರ ಹುಟ್ಟಿರೋದು, ಜಾತಿಗೋಸ್ಕರ ನನ್ನ ಕೈಲಿ ಶಕ್ತಿ ಮೀರಿ ನಾನು ಪ್ರಯತ್ನ ಪಡ್ತೀನಿ ಅಂತ ಟೇಬಲ್ ಗುದ್ದಿ ಹೇಳ್ತಾ ಇದ್ರು ಆ ಸಂದರ್ಭದಲ್ಲಿ. ಕಾರಣ ಇಷ್ಟೇ, ಅವರ ಮೈಯಲ್ಲಿ ಹರಿತಾ ಇರೋದು ಈ ಸಮುದಾಯದ ರಕ್ತ.
ಮುಖ್ಯವಾಗಿ ಕುಟುಂಬದ ಶುಭ ಕಾರ್ಯಕ್ಕೆ ಆಹ್ವಾನ ನೀಡಬೇಕಂತೇಳಿ ನನ್ನ ತಮ್ಮ ಉದಯ್ ಕುಮಾರ್ ಅವರು ಸಂಬಾರ್ಪುರ ಮಾಡಿದಾಗ ಇವತ್ತೆಲ್ಲ ಇಲ್ಲಿ ಸೇರಿ ನಮಗೆ ಇಲ್ಲಿ ಬಂದು ತಮ್ಮನ್ನೆಲ್ಲ ನಾನು ವೈಯಕ್ತಿಕವಾಗಿ ಆಹ್ವಾನ ನೀಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಕೆ ಆರ್ ಪುರದ ಆದಿಜಾಂಬವ ಸಂಘದ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮಾನ್ಯರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ನೀವು ಇಪ್ಪತ್ತೆರಡು ಇಪ್ಪತ್ತ್ಮೂರು ನನ್ನ ಮಗಳ ಮದುವೆ ಇದೆ, ರಿಸೆಪ್ಷನ್ ಇಪ್ಪತ್ತೆರಡನೇ ತಾರೀಕಿದೆ, ಇಪ್ಪತ್ತ್ಮೂರು ಮುಹೂರ್ತ ಇದೆ. ದಯವಿಟ್ಟು ತಾವೆಲ್ಲ ಭಾಗವಹಿಸಬೇಕು. ಇಡೀ ರಾಜ್ಯದ ಬಹುತೇಕ ನಮ್ಮ ಸಮಾಜದ ಬಂಧುಗಳು ಭಾಗವಹಿಸ್ತಾರೆ. ಪ್ರತಿ ಜಿಲ್ಲೆಯಿಂದ ಇನ್ನೂರು ಜನ ನೂರೈವತ್ತು ಜನ ಬಂದೇ ಬರ್ತಾರೆ. ಅದು ಯಾಕಲ್ಲಿ ಮಾಡಿದ್ದೀವಿ ಅಂತ ಹೇಳಿದ್ರೆ ಬಹುಶಃ ತಮಗೆಲ್ಲ ಗೊತ್ತಿರ್ಬೋದು. ನನಗೆ ಸಮಾಜದ ಮೇಲೆ ಅತಿ ಗೌರವ, ಪ್ರೀತಿ ಮತ್ತು ಬದ್ಧತೆ ಇದೆ. ಆ ಬಂಧುತ್ವವನ್ನು ಇಡೀ ರಾಜ್ಯದಲ್ಲಿ ಬೆಳೆಸ್ಕೊಂಡಿದ್ದೇನೆ. ಒಂದು ಕಡೆ ಸೇರಬೇಕು, ಈ ಕಾರ್ಯಕ್ರಮ ನನ್ನ ಕುಟುಂಬದ ಕಾರ್ಯಕ್ರಮ ಅನ್ಸ್ಕೊಬೇಕು ಅಂತೇಳಿ ಎಲ್ಲರನ್ನೂ ಆಹ್ವಾನವನ್ನು ಕೊಟ್ಟಿದ್ದೇವೆ. ಇರಬೇಕು, ಎಲ್ಲರೂ ಇರ್ತಾರೆ. ದಯವಿಟ್ಟು ನಾಲ್ಕು ಗಂಟೆಗೆಲ್ಲ ಇರ್ತಾರೆ ಶನಿವಾರ.
ಎಲ್ಲಾರು ಬಿಡ್ರೆ ಅವಕಾಶ ಅಣ್ಣ ಒಂಚೂರು ತಿರ್ಕಂಡ ಬಾಪುಡ್ಲೆ ಬಾಪುಡ್ಲೆ ಪರವಾಗಿಲ್ಲ, ನೀನ್ ನೀಟ್ ಬಿಟ್ಕಂಡ ಫೋಟೋ. ಹೋಯ್ಡಿ ಹೋಗ್ರಿ. ಅಣ್ಣ మీరు రండి అన్న, ಆಯ ನಮ್ಮಿದೆ మీద ಏನಪ್ಪ అట్లే ఉండండి. ಹೋಗ್ರಿ, ಇಟ್ಕೋಗ್ರ ಹಂಗೆ ಪರವಾಗಿಲ್ಲ. ಎಲ್ಕೊಂಡವಳ ಐದು ವರ್ಷ.